ಕೂತ್ಕೋ ಅಂತ. ಭೀಷ್ಮಾಚಾರ್ಯರ ಮಾತನ್ನು ಕೇಳಿ ಕೂತ. ಅಷ್ಟು ಮಾತ್ರ ಅಲ್ಲ, ಭೀಷ್ಮಾಚಾರ್ಯರು ಹೇಳ್ತಾರೆ, ನೋಡು ಕೃಷ್ಣ ಸುಮ್ಮನೆ ಯಾಕೋಸ್ಕರ ಇದ್ದಾನೆ ಅಂತ ಹೇಳಿದ್ರೆ ಅದರಿಂದ ಒಂದು ಕಥೆ ಇದೆ ಅಂತ ಹೇಳ್ತಾರೆ. ಇದು ಮಹಾಭಾರತದಲ್ಲಿ ಬರುವಂತಹ ಕಥೆ. ಈ ಶಿಶುಪಾಲ ಹುಟ್ಟಿದಂತೆ. ಶಿಶುಪಾಲ ಇನ್ಯಾರು ಅಲ್ವಲ್ಲ, ಕೃಷ್ಣನ ಸೋದರತ್ತೆ ಮಗನೇ ಅವನು. ಈ ಶಿಶುಪಾಲ ಹುಟ್ಟಬೇಕಾದ್ರೆ ಅವನೊಂದು ವಿಕೃತವಾದ ಶಿಶು. ಮೂರು ಕಣ್ಣಿತ್ತಂತೆ ಶಿಶುಪಾಲನಿಗೆ, ನಾಲ್ಕು ತೋಳಿತ್ತಂತೆ, ನಾಲ್ಕು ತೋಳು ಮೂರು ಕಣ್ಣಿತ್ತಂತೆ ಅವನಿಗೆ. ಇದು ವಿಕೃತವಾದ ಶಿಶು. ಅಷ್ಟು ಮಾತ್ರ ಅಲ್ಲ, ಇವನು ಹುಟ್ಟಿದ ಕೂಡಲೇ ಕತ್ತೆ ಅರ್ಚಿದಾಗ ಅರ್ಚಿದಾನಂತೆ. ಹುಟ್ಟಿದ ಕೂಡಲೇ ಕತ್ತೆ ಕೂಗಿದಾಗ ಕೂಗಿದಾನಂತೆ. ಅದನ್ನು ನೋಡಿ ಎಲ್ರಿಗೂ ಭಯ ಆಗ್ಬಿಟ್ಟಿದೆ ಅಂತೆ. ಏನು ಕತೆ ಇದು, ಹುಟ್ಟಿದ ಕೂಡಲೇ ಮಗು ಅಳುವುದು ಬಿಟ್ಟು ಕತ್ತೆ ಕೂಗಿದಾಗ ಕೂಗುತ್ತಾ ಇದೆಯಲ್ವಾ ಅಂತ, ನೋಡ್ಲಿಕ್ಕೂ ಈ ರೀತಿ ಇದೆಯಲ್ವಾ ಅಂತ. ಕೂಡಲೇ ಆ ಚೇದಿ ರಾಜ ಏನಿದ್ದಾನೆ ಅವನು ಈ ಮಗುವನ್ನು ಕೊಲ್ಲಿಕ್ಕೆ ಹೋದನಂತೆ. ಕೊಲ್ಲಿಕ್ಕೆ ಹೋದಾಗ ಅಶರೀರ ವಾಣಿ ಆಯ್ತಂತೆ, ಇಲ್ಲ ಇಲ್ಲ ಸರಿಯಾಗತ್ತೆ, ಈ ಮಗು ಸರಿಯಾಗತ್ತೆ, ಅದರಿಂದಾಗಿ ನೀವೇನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ ನಾನು. ಒಂದು ಅಶರೀರ ವಾಣಿ ಆಯ್ತಂತೆ. ಅಲ್ಲಿ ಯಾರು ಸರಿ ಮಾಡುವವರು ಯಾರು ಯಾರು ಈ ಮಗು ಸರಿಯಾಗೋದಾದರೆ ಹೇಗೆ? ಅದಕ್ಕೋಸ್ಕರ ಒಂದು ಅಶರೀರವಾಣಿ ಮತ್ತೆ ಹೇಳುತ್ತಂತೆ, ಯಾರೂ ಯಾರೋ ಒಬ್ಬರು ಈ ಮಗುವನ್ನು ಹಿಡ್ಕೊಂಡಾಗ ಈ ಮಗುವಿನ ಮೂರು ಕಣ್ಣು ಹೋಗಿ ಎರಡು ಕಣ್ಣಾಗ್ತದೆ. ಅಷ್ಟು ಮಾತ್ರ ಅಲ್ಲ, ಈ ಮಗುವಿಗೆ ನಾಲ್ಕು ಕೈ ಇದೆಯಲ್ವ, ಅದು ಹೋಗಿ ಎರಡು ಕೈ ಆಗುತ್ತೆ. ಆದರೆ ಅವನೇ ಈ ಮಗುವಿನ ಸಾವು ಅಂತ ಹೇಳ್ತಾರೆ. ಈ ಮಗುವನ್ನು ಕೊಲ್ಲುವವನು ಅವನೇ ಆಗ್ತಾನೆ ಅಂತ ಹೇಳ್ತಾರೆ. ಅಶರೀರವಾಣಿ ಇಷ್ಟ ಆಯಿತು. ಇಷ್ಟಾದ ಮೇಲೆ ಅವಳ ತಾಯಿ ಏನಿದ್ದಾಳೆ, ಯಾರು ಬರ್ತಾರೆ ಎಲ್ರಿಗೂ ಮಗು ಕೊಡೋದು, ಮಗು ಹಿಡ್ಕೊಳ್ಳಿ ಮಗು ಹಿಡ್ಕೊಳ್ಳಿ ಅಂತ ಎಲ್ಲ ಮಗು ಹಿಡ್ಕೊಳ್ತಾರೆ, ಕೊಡ್ತಾರೆ, ಮಗು ಹಿಡ್ಕೊಳ್ತಾರೆ. ಮತ್ತೇನು ಅಂತ ಹೇಳಿದ್ರೆ ರಾಜರು ಕೂಡ ಬರ್ತಾ ಇದ್ರಂತೆ, ಇಂಥ ಒಂದು ವಿಚಿತ್ರವಾದ ಮಗು ಇದೆಯಂತೆ, ನೋಡೋಣ ನೋಡೋಣ ಅಂತ ಎಲ್ರಿಗೂ ಮಗು ಕೊಡೋದು. ಯಾರಿಗೆ ಮಗು ಕೊಟ್ಟರೂ ಕೂಡ ಮಗುನ ಮೂರು ಕಣ್ಣು ನಾಲ್ಕು ತೋಳು ಹಾಗೆ ಇರ್ತದಂತೆ. ಒಮ್ಮೆ ಕೃಷ್ಣ ಬಲರಾಮರಿಬ್ಬರು ಬಂದ್ರಂತೆ ಸೋದರತ್ತೆ ಮನೆಗೆ. ಇನ್ನು ಸಣ್ಣವರಿರಬೇಕು, ವಾಸ್ತವಿಕವಾಗಿ ಸಣ್ಣವರೇ, ದೊಡ್ಡ ವಯಸ್ಸೇನಲ್ಲ, ಒಂದು ಮೂರು ನಾಲ್ಕು ವರ್ಷ ಇರ್ಬೋದಷ್ಟೇ ಕೃಷ್ಣ ಬಲರಾಮರಿಗೆ. ಬಂದ್ರಂತೆ. ಬಂದಾಗ ಆ ಸೋದರತ್ತೆ ಮನೆ ತಾನೆ, ಆ ಸೋದರತ್ತೆ ಮನೆಗೆ ಬಂದಾಗ ಕೃಷ್ಣನ ಕೈಗೂ ಕೂಡ ಆ ಮಗುವನ್ನು ಕೊಟ್ಲಂತೆ ಅವಳು, ಅವನ ಸೋದರತ್ತೆ. ಕೃಷ್ಣನ ಕೈಗೆ ಯಾವಾಗ ಕೊಟ್ಲು, ಕೃಷ್ಣ ಆ ಮಗು ಹಿಡ್ಕೊಂಡಿದ್ದ ತಡ ಮೂರು ಕಣ್ಣಿದ್ದದ್ದು ಎರಡು ಕಣ್ಣಾಯ್ತಂತೆ, ನಾಲ್ಕು ತೋಳಿದ್ದದ್ದು ಎರಡು ತೋಳು ಆಯ್ತಂತೆ. ಅದನ್ನು ನೋಡಿ ಆ ಸೋದರತ್ತೆ ಎದುರೋಗಿಬಿಟ್ಲಂತೆ, ಅಯ್ಯೋ ಕೃಷ್ಣ ನೀನೇ ಈ ಮಗುವನ್ನು ಕೊಲ್ತೀಯ, ನೀನೇ ಈ ಮಗುವನ್ನು ಕೊಲ್ತೀಯ ಅಂಥೇಳಿ ಅವಳಿಗೆ ತುಂಬ ಬೇಜಾರು ಮಾಡ್ಕೊಂಡ್ಲಂತೆ. ಕೃಷ್ಣ ಹೇಳ್ತಾನಂತೆ, ಅತ್ತೆ ನೀವೇನು ಬೇಜಾರು ಮಾಡ್ಕೊಳ್ಬೇಡಿ, ನಿಮ್ಮ ಮಗ ನೂರು ಅಪರಾಧ ಮಾಡುವ ತನಕ ನಾನು ಸುಮ್ಮನೆ ಇರ್ತೇನೆ, ನೂರು ಅಪರಾಧ ಮಾಡುವ ತನಕ ನಾನು ಏನೂ ಮಾತಾಡೋಲ್ಲ, ನೂರ ನೂರನೇ ಒಂದು ಅಪರಾಧಕ್ಕೆ ಮುಗಿಸ್ತೇನೆ. ಆ ರೀತಿ ಸೋದರತ್ತೆಗೆ ಸಮಾಧಾನ ಮಾಡಲಿಕ್ಕೋಸ್ಕರ ಮಾತು ಕೊಟ್ಟ. ಅದಕ್ಕೆ ಭೀಷ್ಮಾಚಾರ್ಯರು ಹೇಳ್ತಾರೆ ಭೀಮಸೇನನಿಗೆ, ಅದಕ್ಕಾಗಿ ಕೃಷ್ಣ ಸುಮ್ಮನೆ ಕೂತಿದ್ದಾನೆ ಅಂತ. ತನ್ನ ಸೋದರತ್ತೆಗೆ ಏನು ಮಾತು ಕೊಟ್ಟಿದ್ದಾನೆ ಅದಕ್ಕಾಗಿ ಇವಾಗ ಸುಮ್ಮನೆ ಕೂತಿದ್ದಾನೆ, ಇಲ್ಲದೇ ಇದ್ದರೆ ಸುಮ್ಮನೆ ಬಿಡ್ತಾ ಇದ್ನೇ ಇವನು ಅಂತ.